ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ನಾನು ಮಂಗಳವಾರದ ಲಾಗನ್ನ ಶೇರ್ ಮಾಡ್ತಾ ಇದ್ದೀನಿ. ಬೆಳಗಿನ ಸ್ಟವನ್ನು ಒರೆಸ್ಕೊಳ್ಳೋಣ ಅಂತಂದ್ಬಿಟ್ಟು ಲಿಕ್ವಿಡ್ ಹಾಕಿ ಒರೆಸ್ತಾ ಇದ್ದೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಇನ್ನು ಈ ಲಿಕ್ವಿಡ್ ಬಗ್ಗೆ ಕೇಳ್ತಾ ಇದ್ರಿ. ತುಂಬ ಜಿಡ್ಡಿತ್ತು, ತುಂಬ ಡೀಪ್ ಕ್ಲೀನ್ ಮಾಡಬೇಕು ನಾನು ಅನ್ನೋದಾದರೆ ನಾನು ಒಂದು ಅರ್ಧ ಲೀಟ್ರಿಗೆ ಒಂದು ಹೋಳು ನಿಂಬೆಹಣ್ಣು ಮತ್ತು ಒಂದು ಸ್ಪೂನಷ್ಟು ಅಡುಗೆ ಸೋಡಾನ ಹಾಕ್ಕೊಂಡು, ಜೊತೆಗೆ ಲಿಕ್ವಿಡ್ ಯಾವುದಾದ್ರೂ ಸರಿ, ವಿಮ್ ಲಿಕ್ವಿಡ್ ಆಗಿರ್ಬೋದು, ನಿಮಗೆ ಮನೆಯಲ್ಲಿ ಯಾವುದು ಪಾತ್ರೆ ತೊಳೆಯೋದಕ್ಕೆ ಲಿಕ್ವಿಡ್ ಯೂಸ್ ಮಾಡ್ತೀರಾ ಅದನ್ನು ಹಾಕ್ಕೊಂಡು ಒಂದು ಅರ್ಧ ಲೀಟ್ರ್ ನೀರಿಗೆ ಚೆನ್ನಾಗಿ ಕುಲ್ಕಿ ಅದನ್ನು ಇಟ್ಕೊಳ್ತು ಅಂದರೆ ಚೆನ್ನಾಗಿ ಡೀಪ್ ಕ್ಲೀನ್ ಆಗುತ್ತೆ. ಒಂದು ಜಿಡ್ಡೆಲ್ಲ ಓಟೋಗ್ಬಿಡುತ್ತೆ. ಇಲ್ಲ ಸಿಂಪಲ್ಲಾಗಿ ನಾನು ಸ್ಟವನ್ನು ಮತ್ತು ಕೌಂಟರ್ ಟ್ಯಾಪನ್ನು ಒರೆಸ್ಕೊಳ್ಬೇಕು ಅನ್ನೋದಾದರೆ ಒಂದು ಸ್ಪೂನಷ್ಟು ಲಿಕ್ವಿಡ್ ಹಾಕ್ಕೊಳ್ಳಿ, ಅರ್ಧ ಲೀಟ್ರ್ ನೀರಿಗೆ ಒಂದು ಹೋಳು ನಿಂಬೆ ರಸ ಹಾಕ್ಕೊಳ್ಳಿ, ಸಾಕು. ಇದೆ ಬೇಕಾದಷ್ಟು, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಮನೆ ಡೀಪ್ ಕ್ಲೀನ್ ಮಾಡಬೇಕಾದ್ರೆ ಎಲ್ಲರಿಗೂ ಸಿಕ್ಕಾಪಟ್ಟೆ ಕಷ್ಟ ಆಗೋದೇನು ಗೊತ್ತಾ, ಆ ಜಿಡ್ಡಿನ ಅಂಶ ಇರುತ್ತಲ್ಲ, ಅದು ಜಿಡ್ಡಿನ ಅಂಶ ಇಲ್ಲದೇ ಇರೋ ನೋಡ್ಕೋಬೇಕು ಅಂತಂದರೆ ಆವಾಗವಾಗ ಏನೇ ಒಂದು ಎಣ್ಣೆ ಕಲೆ ಹಾರಿರಲಿ ಗೋಡೆಗಾಗಲಿ ಅಥವಾ ಎಣ್ಣೆ ಇಡೋ ಜಾಗಗಳಾದರೂ ಅಷ್ಟೇ, ಸ್ಟವ್ ಆದರೂ ಅಷ್ಟೇ, ಸ್ಟವ್ ಕೆಳಗಾದರೂ ಅಷ್ಟೇ, ನೀಟಾಗಿ ಅಲ್ಲಿಂದಲ್ಲೇ ಕ್ಲೀನ್ ಮಾಡ್ಕೊಂಬಿಟ್ರೆ ಅಷ್ಟೊಂದು ಜಿಡ್ಡಾಗೋದಿಲ್ಲ. ಡೀಪ್ ಕ್ಲೀನ್ ಅಂತ ಬಂದಾಗ ತುಂಬ ರಿಸ್ಕು ಅಂತಲೂ ಅನಿಸೋದಿಲ್ಲ. ಬನ್ನಿ, ಇವತ್ತು ಒಂದು ಎಡವಟ್ಟಾಗಿದ್ದೇನಂತಂದರೆ, ವಿಡಿಯೋ ಆನ್ ಮಾಡಿದ್ದೀನಿ ಅಂತಂದ್ಬಿಟ್ಟು ಪಲಾವ್ಗೆಲ್ಲ ರೆಡಿ ಮಾಡಿಕೊಂಡು ಪಲಾವೆಲ್ಲ ರೆಡಿ ಮಾಡಿದೆ, ಬಟ್ ವಿಡಿಯೋನೇ ಆನ್ ಮಾಡಿರಲಿಲ್ಲ. ಅರ್ಧಂಬರ್ಧ ವಿಡಿಯೋ ಆಗಿದೆ, ಅದನ್ನೇ ಹಾಕ್ತಾಯಿದ್ದೀನಿ. ಖಂಡಿತ ಯಾರು ಬೇಜಾರು ಮಾಡ್ಕೋಬೇಡಿ. ತುಂಬ ಸಲ ಪಲಾವ್ ರೆಸಿಪಿನ ನಾನು ತೋರಿಸಿದ್ದೀನಿ. ಅದ್ರ ಜೊತೆಗೆ ಹಾಗಲಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಖಂಡಿತ ಟ್ರೈ ಮಾಡಿ. ಹಾಗಲಕಾಯಿ ಅನಿಸೋದೇ ಇಲ್ಲ. ಯಾಕೆ ಗೊತ್ತಾ, ಎಷ್ಟೋ ಜನ ಹಾಗಲಕಾಯಿನ ತಿನ್ನಬೇಕಾದ್ರೆ ಅಯ್ಯೋ ಕಹಿಯಪ್ಪ ನಂಗೆ ಇಷ್ಟ ಇಲ್ಲ ಅಂತಾರೆ. ತುಂಬ ಹೆಲ್ತಿಗೆ ಒಳ್ಳೆಯದು. ಜೊತೆಗೆ ಹಾಗಲಕಾಯಿನ ಚೆನ್ನಾಗಿ ಬೇಯಿಸಿ ಅದನ್ನು ಹಿಂಡಿ ಅದರ ನೀರನ್ನು ಚೆಲ್ಲಿ ಅದರಿಂದ ಪಲ್ಯ ಮಾಡ್ತಾರೆ. ಎಷ್ಟರ ಮಟ್ಟ ಸರಿ, ಅದರಲ್ಲಿರ್ತಕ್ಕಂಥ ಪೌಷ್ಟಿಕಾಂಶಗಳೆಲ್ಲ ಹೊರಗಡೆ ಹೋಗುತ್ತೆ. ಅದು ತಿಂದರೂ ಒಂದೇ, ತಿಂದಿದ್ರು ಒಂದೇ ಅಪ್ಪ. ಆದ್ರೂ ನಾನು ಈಗ ಮಾಡ್ತಿರೋ ಹಾಗಲಕಾಯಿ ಮಾತ್ರ ಸೂಪರಾಗಿರುತ್ತೆ ಪಲ್ಯ, ಟ್ರೈ ಮಾಡಿ. ನೋಡ್ತಾ ಇದ್ದೀರಲ್ಲ ನನ್ನ ಲಿಕ್ವಿಡನ್ನ, ಇದೊಂದಿತ್ತು ಅಂತಂದರೆ ಇಡೀ ಅಡುಗೆ ಮನೆಯೇ ಜಾದು ಜಾದು ಆಗಿಬಿಡುತ್ತೆ. ಸುಮಾರು ವಾರಕ್ಕೊಂದ್ಸಲ ನಾನು ಇದನ್ನು ರೆಡಿ ಮಾಡ್ಕೊಳ್ತೀನಿ. ಡೀಪ್ ಕ್ಲೀನ್ ಅಂತ ಬಂದಾಗ ಅಡುಗೆ ಸೋಡಾ ಮಿಸ್ ಮಾಡೋದು ಯಾವುದೇ ಕಾರಣಕ್ಕೂ ಮಿಸ್ ಮಾಡೋದೇ ಇಲ್ಲ ಅಂತಲೇ ಹೇಳ್ತೀನಿ. ಜೊತೆಗೆ ಡೀಪ್ ಕ್ಲೀನ್ ಎಲ್ಲ ಆದ ತಕ್ಷಣವೇ ಬೇಗ ಬೇಗ ರಾಗಿ ಮಾಲ್ಟನ್ನು ಮಾಡಿಟ್ಟು ಚಿಯಾ ಸೀಡ್ಸು ಮತ್ತು ಆಳ್ವಿ ಬೀಜ ಎರಡನ್ನೂ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ ಒಂದು ಬಾಕ್ಸಲ್ಲಿ. ಅದನ್ನು ಒಂದು ಅರ್ಧ ಸ್ಪೂನ್ ಹಾಕಿ ನೆನೆ ಹಾಕ್ತೀನಿ. ಒಂದು ಅರ್ಧ ಗಂಟೆ ನೆಂದರೆ ಸಾಕು. ಈ ರಾಗಿ ಮಾಲ್ಟು ತಣ್ಣಗಾಗೋ ತನಕ ಅದು ನೆಂದಿರುತ್ತೆ. ಆಮೇಲೆ ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ ಆಯಿತು. ನಿಜವಾಗ್ಲೂ ಹೇಳ್ತೀನಿ ಸ್ನೇಹಿತರೆ, ಗಂಡು ಮಕ್ಕಳಿಗೆ ಹೆಣ್ಣು ಹೊರಗಡೆ ಕಷ್ಟಪಟ್ಟು ದುಡಿಯೋವಂಥ ಹೆಣ್ಮಕ್ಳಿಗೆ, ಅವರು ವರ್ಕಿಂಗ್ ವುಮೆನ್, ಯಾವುದೇ ಕೆಲಸ ಆಗಿರಲಿ, ಗೌರ್ನಮೆಂಟು, ಪ್ರೈವೇಟು, ಸ್ವಂತ ಗದ್ದೆ ಕೆಲಸ, ಏನೇ ಕೆಲಸ ಆಗಿರಲಿ, ಸಿಕ್ಕಾಪಟ್ಟೆ ಮೈಕೈ ನೋವು ಬರ್ತಾಯಿದೆ ಕೆಲಸ ಮಾಡಿದ್ರೆ. ಆಮೇಲೆ ಕೆಲಸ ಎಲ್ಲ ಮುಗಿಸಿ ರಾತ್ರಿ ಮಲಗಬೇಕಾದ್ರೆ ತುಂಬ ಮೈಕೈ ನೋವು ಇರುತ್ತೆ. ಇಲ್ಲಾಂದರೆ ಬೆಳಿಗ್ಗೆ ಎದ್ದೊಳ್ಬೇಕಾದ್ರೇ ಮೈಕೈ ನೋವು ಒಬ್ಬೊಬ್ಬರಿಗೆ ಒಂದೊಂದು ಥರ ಇರುತ್ತೆ. ಅಂಥವ್ರು ಏನು ಮಾಡಿ ಅಂದರೆ ಈ ಥರ ರಾಗಿ ಮಾಲ್ಟನ್ನು ಮಾಡಿಕೊಂಡು ಚಿಯಾ ಸೀಡ್ಸು, ಆಳ್ವಿ ಬೀಜನ ಎರಡು ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿಟ್ಕೊಂಡು ಅದನ್ನು ಒಂದು ಅರ್ಧ ಗಂಟೆ ನೆನೆ ಹಾಕಿ ಮಿಕ್ಸ್ ಮಾಡ್ಕೊಂಡು ಕುಡೀರಿ. ಇಲ್ಲ ನಾ ರಾಗಿ ಮಾಲ್ಟ್ ಮಾಡೋದಿಲ್ಲ ಅಂತ ಅನ್ನೋದಾದರೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹಾಲು, ಒಂದು ಲೋಟ ಹಾಲು, ಅದು ಸ್ವಲ್ಪ ತಣ್ಣಗಾದಮೇಲೆ ಈ ಸೀಡ್ಸ್ನ ಮಿಕ್ಸ್ ಮಾಡಿಬಿಟ್ಟು, ನೆನೆಸಿರೋ ಸೀಡ್ಸ್ನೇ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಕುಡಿದ್ರೆ ಆಯಿತು, ಆಯ್ತಲ್ವಾ? ಇವಾಗೆಲ್ಲ ಆದ ತಕ್ಷಣವೇ ಸ್ವಲ್ಪ ಕಷಾಯನೂ ಮಾಡ್ಕೊಂಬಿಡೋಣ ಅಂತ ಕಷಾಯ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಹಾಲನ್ನು ಬಿಸಿ ಮಾಡೋದಕ್ಕಿಟ್ಟೆ. ಎಲ್ಲದರ ಜೊತೆಗೆ ಇವತ್ತು ಕೆಲವೊಂದು ಸ್ವಲ್ಪ ಮಾತುಕತೆ ಮಾತಾಡೋಣ ಅಂತ. ಜವಾಬ್ದಾರಿಗಳು ಅಂದರೆ ಏನು? ಜವಾಬ್ದಾರಿಗಳು ನಿಭಾಯಿಸಲೇಬೇಕಾ? ತಂದೆ ತಾಯಿ ಅಂದ್ರೇನು? ತಂದೆ ತಾಯಿ ಅಂದ ತಕ್ಷಣವೇ ನಮ್ಮ ಲೈಫಲ್ಲಿ ನಮ್ಮಪ್ಪ ನನಗೆ ಸೈಕಲ್ ತೆಗೆದುಕೊಳ್ಳಿಲ್ಲ, ಹೊಟ್ಟೆಗೆ ಸರಿಯಾಗಿ ಊಟ ಹಾಕಲಿಲ್ಲ, ಬಟ್ಟೆ ಕೊಡಲಿಲ್ಲ, ನನಗೆ ಆ ಥರ ತೊಂದರೆ ಕೊಟ್ಟರು, ಈ ಥರ ತೊಂದರೆ ಕೊಟ್ಟರು ಅಂತೆಲ್ಲ ನೆನಪನ್ನು ಮಾಡಿಕೊಂಡು ಕೊರಗೋದೇ ಹೆಚ್ಚು. ನಮ್ಮ ಹತ್ರ ಎಲ್ಲರೂ ಕೊರಗೋದೇ ಹೆಚ್ಚು. ನಿಜವಾಗ್ಲೂ ಅದು ಎಷ್ಟರ ಮಟ್ಟಿಗೆ ಸರಿ? ಮೊದಲನೇದಾಗಿ ತಂದೆ ತಾಯಿಯಿಂದ ನಮ್ಮ ಜನ್ಮ ಕೊಟ್ಟಿದ್ದಾರಲ್ಲ, ಅದು ಮುಖ್ಯ ಅಂತ ಯಾರೂ ಸಹ ಕೊಟ್ಟಿದ್ದಾರಲ್ಲ, ನಮ್ಮ ಈ ಭೂಮಿಗೆ ನಾನು ತೊಗೊಂಡು ಬಂದಿದ್ದಾರಲ್ಲ, ನನಗೆ ಈ ಜನ್ಮ ಕೊಟ್ಟಿದ್ದಾರಲ್ಲ, ನಾನು ಅವ್ರ ಋಣ ತೀರಿಸ್ಬೇಕು, ಅವ್ರಿಗೆ ನಾನು ಒಂದು ಕೃತಜ್ಞತಾ ಭಾವನೆ ನಾನು ಇರಬೇಕು ಅಂತಂದು ಯಾರೂ ಬಯಸೋದಿಲ್ಲ, ಯಾರೂ ಇಷ್ಟಪಡೋದಿಲ್ಲ, ಯಾರೂ ನೆನಪು ಸಹ ಮಾಡ್ಕೊಳ್ಳೋದಿಲ್ಲ. ಏನಾದರೂ ಮಾತಾಡ್ತು ಅಂದರೆ ನೀನೇನು ಸಂಪಾದನೆ ಮಾಡಿದ್ಯಾ ಅಂತ ಹೇಳ್ತಾರೆ. ಹೌದಲ್ವಾ? ನೀನೇನು ಸಂಪಾದನೆ ಮಾಡಿದ್ಯಾ ಅಂತ ಹೇಳ್ತಾರೆ. ಇಲ್ಲ ಅಂತಂದರೆ ಎಲ್ಲನೂ ಕಳ್ಕೊಂಡಿದೀಯಾ, ಇವಾಗ ಕಡೆಗಾಲದಲ್ಲಿ ಏನೂ ಇಲ್ಲದೆ ಇರೋದಕ್ಕೆ ಮಕ್ಳ ಹತ್ರ ಬಂದಿದ್ಯಾ ಅಂತ ಹೇಳ್ತಾರೆ. ನಿಜವಾಗ್ಲೂ ಹೇಳಬೇಕು ಅಂತಂದರೆ ಇವತ್ತೆಲ್ಲ ಎಷ್ಟೋ ಕೋಟಿ ಕೋಟಿ ಸಂಪಾದನೆ ಮಾಡಿರಲಿ ಅಥವಾ ಏನೂ ಸಂಪಾದನೆ ಮಾಡದೇ ಇರಲಿ, ಕಷ್ಟಗಳು ಅಂತ ಯಾರಿಗೂ ತಪ್ಪಿದ್ದಲ್ಲ, ಎಲ್ಲರಿಗೂ ಬಂದೇ ಬರುತ್ತೆ. ಒಂದಲ್ಲ ಒಂದು ರೀತಿ, ಒಂದು ಹೇಳ್ಕೊಳಕ್ಕಾಗುವಂಥ ಕಷ್ಟಗಳು, ಒಬ್ಬರಿಗೆ ಹೇಳ್ಕೊಳಕ್ಕಾಗದೇ ಇರೋವಂಥ ಕಷ್ಟಗಳು. ಇನ್ನು ಕೆಲವ್ರಿಗೆ ಸತ್ಯನೇ ಹೇಳಿದ್ರೆ ಮಾನ ಮರ್ಯಾದೆ ಹೋಗುವಂಥ ಪರಿಸ್ಥಿತಿ, ಇನ್ನು ಕೆಲವರಿಗೆ ಸತ್ಯ ಹೇಳದೆ ಹೋದರೆ ಮಾನ ಮರ್ಯಾದೆ ಹೋಗುವಂಥ ಪರಿಸ್ಥಿತಿ. ಯಾಕೆ ಅಂದರೆ ಸತ್ಯ ಅನ್ನೋದು ಎಷ್ಟು ಎಷ್ಟು ಕಹಿನೋ ಅಷ್ಟೇ ಬಿಸಿನೂ ಕೂಡ ಹೌದು. ಕೆಲವೊಂದು ಸತ್ಯಗಳನ್ನು ನಾವು ಹೇಳಿದ್ರೆ ನಮ್ಮ ಮರ್ಯಾದೆನ ನಾವೇ ಕಳ್ಕೊಳ್ತೀವಿ, ಕೆಲವೊಂದು ಸತ್ಯಗಳನ್ನ ಹೇಳದೆ ಹೋದರೆ ನಮ್ಮ ಮರ್ಯಾದೆನ ನಾವು ಕಳ್ಕೊಳ್ತೀವಿ. ಈ ರೀತಿ ಸಂದರ್ಭಗಳು, ಸನ್ನಿವೇಶಗಳು ಎಲ್ಲರಿಗೂ, ಬಡವ, ಬಲ್ಲಿದ, ಶ್ರೀಮಂತ ಎಲ್ಲರಿಗೂ, ಗಂಡು ಹೆಣ್ಣು ಎಲ್ಲರಿಗೂ ಇರುತ್ತೆ. ಈ ಒಂದು ಕೆಲವೊಂದು ಸನ್ನಿವೇಶಗಳು ಇರುತ್ತೆ. ಏನು ಗೊತ್ತಾ, ಎಷ್ಟೇ ಪ್ರಯತ್ನ ಪಟ್ರು ಕೆಲಸ ಆಗೋದಿಲ್ಲ. ಮನೆಯಲ್ಲಿ ಯಾವಾಗಲೂ ಕಚ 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 ಅಂತ ಇರುತ್ತೆ. ಏನು ಕೋಟಿ ಇದ್ರೇನು ಮನೆಯಲ್ಲಿ ನೆಮ್ಮದಿ ಇಲ್ಲ ಅಂದರೆ ಗಂಡನಿಗೆ ಹೆಂಡತಿ ಆಗೋದಿಲ್ಲ, ಹೆಂಡತಿಗೆ ಗಂಡಗಾಗೋದಿಲ್ಲ, ಇವನು ಮಾಡಿರೋ ಕೆಲಸ ಅವಳಿಗಾಗೋದಿಲ್ಲ, ಅವನು ಮಾಡೋ ಕೆಲಸ ಇವಳಿಗಾಗೋದಿಲ್ಲ. ಇನ್ನು ಅಪ್ಪನ ಕಂಡ್ರೆ ಮಕ್ಕಳು ಉರು ಉರು ಗುರು ಗುರು, ಮಕ್ಕಳು ಕಂಡ್ರೆ ಅಪ್ಪ ಉರು ಉರು ಗುರು ಗುರು, ಒಬ್ರು ಕಂಡ್ರೆ ಒಬ್ರು ಆಗೋದಿಲ್ಲ. ಏನೋ ಒಂದು ಸಂಸಾರ ಅಂತ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇಲ್ವಾ ಏನು ಇಲ್ಲ ಅಂತಂದರೆ ಎಲ್ಲ ಚೆನ್ನಾಗಿದ್ದೀವಿ ಅನ್ನೋದಾದರೆ ಯಾರಿಗಾದ್ರೂ ಒಂದು ಏನಾದರೂ ಆರೋಗ್ಯದಲ್ಲಿ ಸಮಸ್ಯೆ, ದುಡ್ದದ್ದೆಲ್ಲ ಬರೀ ಹಾಸ್ಪಿಟ್ಲು ಸುರಿಯೋದೇ ಆಗತ್ತೆ.
ಸರಿ, ಅದೂ ಇಲ್ಲ ಮುಂದಕ್ಕೆ ಹೋಗೋಣ ಅಂತ ಅನ್ನೋದಾದರೆ ಯಾವುದಾದ್ರೂ ರೂಪದಲ್ಲಿ ನಾಲ್ಕು ಜನದ ಮಧ್ಯದಲ್ಲಿ ಮಾನ ಮರ್ಯಾದೆ ಹೋಗುವಂಥ, ಏನೂ ತಪ್ಪಿಲ್ಲದೆ ತಪ್ಪಿಗೆ ಶಿಕ್ಷೆಗಳನ್ನು ಅನುಭವಿಸೋದು ಅಂತಾರಲ್ಲ, ಅಂಥ ಇಕ್ಕಟ್ಟಿನ ಪರಿಸ್ಥಿತಿ ಸಿಗಾಕೊಂಡ್ಬಿಡ್ತೀವಿ. ಸಾಮಾನ್ಯವಾಗಿ ಯಾಕೆ ಈ ಥರ ಆಗುತ್ತೆ ನಮಗೆ? ನಾವೇನು ಕರ್ಮ ಮಾಡಿಲ್ದಿರೋ ನಮ್ಗೆ ಯಾಕೆ ಈ ಥರ ನೋವುಗಳು, ನಮ್ಗೆ ಯಾಕೆ ಈ ಥರ ಕಷ್ಟಗಳು? ಕಷ್ಟಗಳು ಅಂದ ತಕ್ಷಣ ದುಡ್ಡಿರೋರಿಗೆ ಬರಬೇಕು, ದುಡ್ಡಿಲ್ಲದವ್ರಿಗೆ ಬರಬೇಕು ಅಂತ ಅನ್ನೋದಿಲ್ಲ. ಈ ಎಲ್ಲ ಕಷ್ಟಗಳು ಎಲ್ಲರಿಗೂ ಬರುತ್ತೆ. ಆದರೆ ನಾವು ಕೆಲವೊಂದು ಜವಾಬ್ದಾರಿಗಳನ್ನು, ಕೆಲವೊಂದು ಮಾಡಲೇಬೇಕಾದ ಕೆಲವೊಂದು ಕರ್ತವ್ಯಗಳನ್ನ ಖಂಡಿತವಾಗ್ಲೂ ನಾವು ನಿಭಾಯಿಸ್ತಾ ಇಲ್ಲ. ಎಲ್ಲರೂ ಅಷ್ಟೇ, ಪ್ರತಿಯೊಬ್ಬರೂ ಅಷ್ಟೇ. ಫಸ್ಟ್ ಆಫ್ ಆಲ್ ತಾಯಿಯಾಗಿ, ತಂದೆ ತಾಯಿ ಅನ್ನೋದಕ್ಕೆ ಒಂದು ಗೌರವ ಕೊಡೋದು ಕಲ್ತ್ಕೋಬೇಕು. ಮಕ್ಕಳು ಅನ್ನೋರ ಕೈಲಿ ಗೌರವ ಬೆಲೆ ಅನ್ನೋದನ್ನು ತಂದೆ ತಾಯಿಗೆ ಕೊಡಿಸೋದನ್ನು ಕಲ್ತ್ಕೋಬೇಕು. ಅವರು ಮೋಸ ಮಾಡಿರ್ತಾರೆ, ಅವ್ರ ಹೆಣ್ಮಕ್ಳು ಕೊಟ್ಕೊಂಡ್ಲು, ಕಿರಿ ಮಗನ ಕೊಟ್ಟರು, ಹಿರಿ ಮಗನ ಕೊಟ್ಟರು, ಆಸ್ತಿ ಎಲ್ಲ ಕಳ್ಕೊಂಡ್ರು, ಅದು ಪ್ರಶ್ನೆ ಬೇಡ. ಮಕ್ಕಳಾಗಿ ನಾವೇನು ಮಾಡಿದ್ವಿ, ಮಕ್ಕಳಾದ್ರೆ ಆಗಿ ನಮ್ಮ ಅಪ್ಪ ಅಮ್ಮನಿಗೆ ನಾವೇನು ಗೌರವ ಕೊಟ್ವಿ ಅನ್ನೋದನ್ನು ಆಲೋಚನೆ ಮಾಡೋದಾದರೆ ಭಗವಂತ ಖಂಡಿತ ಯಾವ ನೋವುಗಳನ್ನು ಕೊಡೋದಿಲ್ಲ. ಗಂಡ ಹೆಂಡತಿ ಮಕ್ಕಳು ಜೊತೆ ಖುಷಿ ಖುಷಿಯಾಗಿ ಜೀವನ ಮಾಡ್ತೀವಿ, ಆರೋಗ್ಯದಲ್ಲಿ ಯಾವ ಸಮಸ್ಯೆಗಳು ಇಲ್ಲ, ನಾವೇನು ಅಂದ್ಕೊಂಡಿರ್ತೀವೋ ಆ ಕೆಲಸಗಳನ್ನು ಮಾಡ್ತೀವಿ, ಏನು ಅಂದ್ಕೊಂಡಿರ್ತೀವೋ ಆ ಗುರಿಗಳನ್ನು ಸಾಧಿಸ್ತೀವಿ, ಸಮಾಜದಲ್ಲಿ ಒಂದು ಗೌರವಯುತವಾಗಿ ಬಾಳಿ ಬದುಕ್ತೀವಿ. ಹೌದು, ಅಪ್ಪ ಅಮ್ಮನ ಆಶೀರ್ವಾದಕ್ಕೆ ಅಷ್ಟೊಂದು ಬೆಲೆ ಇದೆಯಾ ಅಂತ ನೀವು ಕೇಳ್ಬೋದು. ಬೆಲೆ ಖಂಡಿತ ಇಲ್ಲ. ಅಪ್ಪ ಅಮ್ಮ ಅನ್ನುವ ಅಪ್ಪ ಅಮ್ಮನ ಆಶೀರ್ವಾದಕ್ಕೆ ಅಷ್ಟು ಶಕ್ತಿ ಇದೆ ಅಂತ ನಾನು ಹೇಳ್ತೀನಿ. ಬೆಲೆ ಅಲ್ಲ, ಬೆಲೆ ಯಾರು ಕಟ್ಟೋದಕ್ಕೆ ಹೋಗಬೇಡಿ. ಅಪ್ಪ ಅಮ್ಮನ ಪ್ರೀತಿಗೆ, ಆಶೀರ್ವಾದಕ್ಕೆ, ಅವ್ರು ಕೊಡುವಂತಹ ಒಂದು ಕಾಳಜಿಗೆ, ತೋರಿಸುವಂಥ ಒಂದು ವಿಶ್ವಾಸಕ್ಕೆ ಖಂಡಿತ ಯಾರು ಬೆಲೆ ಕಟ್ಟೋದಕ್ಕೆ ಹೋಗಬೇಡಿ. ಆ ಶಕ್ತಿ ಇದೆಯಲ್ಲ, ಅಷ್ಟು ಪವರ್ಫುಲ್. ಈ ಭೂಮಿಲಿ 330 ಕೋಟಿ ದೇವತೆಗಳು ಇರ್ತಕ್ಕಂಥ ಶಕ್ತಿ ಅಪ್ಪ ಅಮ್ಮನ ಪ್ರೀತಿ, ಅಪ್ಪ ಅಮ್ಮನ ಆಶೀರ್ವಾದ, ಅಪ್ಪ ಅಮ್ಮನ ನಗು, ಅಪ್ಪ ಅಮ್ಮನಿಗೆ ಮನಸ್ಸಿಗಾಗುವಂಥ ಖುಷಿ ಇದೆಯಲ್ಲ ಅದು. ಗಂಡು ಮಕ್ಕಳು ಹೆಣ್ಮಕ್ಳೇ ಆಗಿರಲಿ, ಗಂಡು ಮಕ್ಕಳೇ ಆಗಿರಲಿ, ಮಾಡೋ ಕರ್ತವ್ಯಗಳನ್ನು ಖಂಡಿತ ಮಾಡಿಬಿಡಿ. ಸತ್ತ ಮೇಲೆ ಅವರ ಫೋಟೋ ಮುಂದೆ ಹೆಡೆ ಇಟ್ಟರೆ ಏನೂ ಪ್ರಯೋಜನ ಇಲ್ಲ. ಸತ್ತ ಮೇಲೆ ಅವರು ನೆನೆಸ್ಕೊಂಡ್ರೆ ಏನೂ ಪ್ರಯೋಜನ ಇಲ್ಲ. ಮಾಡಿದ ಪಾಪ ಕಟ್ಟಿಟ್ಟ ಬುತ್ತಿ ಎಲ್ಲೂ ಹೋಗೋಲ್ಲ, ನಮ್ಮ ಬೆನ್ನಿಂದನೇ ಇರುತ್ತೆ. ಮಾಡಿದ ಪಾಪ ಎಷ್ಟು ದಿನ ತನಕ? ಖಂಡಿತ ನಾವು ಅನುಭವಿಸ್ಲೇಬೇಕು ಈ ಜನ್ಮದಲ್ಲಿ. ನಾವು ಒಂದು ಬುತ್ತಿನ ಕಟ್ಟಿಟ್ರೆ ಎಷ್ಟು ದಿನ ಇರುತ್ತೆ? 2 ದಿನ, 3 ದಿನ, ಆಮೇಲೆ ಕಕ್ಕ ವಾಸನೆ ಬರುತ್ತೆ. ನಾವು ಮಾಡೋದು ಕರ್ಮನೂ ಹಾಗೆ. ಜೀವನದಲ್ಲಿ ನನ್ನ ಕುಟುಂಬ, ನಮ್ಮ ವಂಶ, ಕುಟುಂಬ ಅನ್ನೋದಕ್ಕಿಂತ ವಂಶ, ನಮ್ಮ ವಂಶ ಅದು. ಹೆಣ್ಣಾಗಿರಲಿ ಗಂಡಾಗಿರಲಿ ತಿಳ್ಕೊಬೇಕಾಗಿರೋದು ಅಷ್ಟೇ. ನನ್ನ ವಂಶ ಉದ್ಧಾರ ಆಗಬೇಕು, ನನ್ನ ವಂಶದಲ್ಲಿ ಒಳ್ಳೆ ಗೌರವವಾಗಿ ಮಕ್ಕಳು ಬಾಳಿ ಬದುಕಬೇಕು. ಯಾವುದೇ ರೀತಿ ಮಾನ ಮರ್ಯಾದೆ ತೆಗೆಯುವಂತಹ ಕೆಲಸಗಳು, ಮಾನ ಮರ್ಯಾದೆ ಅಂದರೆ ಕಳ್ಕೊಳ್ಳೋವಂಥ ಕೆಲಸಗಳು, ಕೆಲವರಿಗೆ ಕೆಟ್ಟ ಕೆಟ್ಟ ಹೆಸರುಗಳು ಬರ್ತಾ ಇರುತ್ತೆ. ಅಂಥ ಕೆಲಸಗಳನ್ನು ಮಾಡಬಾರ್ದು. ಆರೋಗ್ಯವಾಗಿರಬೇಕು. ನಾವು ಎಲ್ಲರಂಗೆ ತಲೆ ಎತ್ತಿ ಬದುಕಬೇಕು. ನಾಲ್ಕು ಜನರಂಗೆ ಅನ್ನ ನಮ್ಮ ಕೈಯಿಂದ ನಾಲ್ಕು ಜನಕ್ಕೆ ಅನ್ನ ಹಾಕುವಂಥ ಸ್ಥಿತಿ ಭಗವಂತ ತಂದು ಕೊಡಬೇಕು ಅನ್ನೋದಾದರೆ ಮೊದಲನೇದಾಗಿ ತಂದೆ ತಾಯಿಗೆ ಪ್ರೀತಿ ಗೌರವ ಕೊಡೋದನ್ನು ಕಲ್ತ್ಕೊಳ್ಳಿ. ಒಂದು ತುತ್ತು ಅನ್ನ, ಉಟ್ಕೊಳ್ಳೋದಕ್ಕೊಂದಿಷ್ಟಾಗಲ ಬಟ್ಟೆ ಬಿಟ್ಟರೆ ಇನ್ನೇನೂ ಇಲ್ಲ. ವಯಸ್ಸಾದಂಥ ಕಾಲದಲ್ಲಿ ಮಗನ ಆಶ್ರಯ ಮಗಳ ಆಶ್ರಯ ಪಡೆದೆ ಬೇರೆ ಇನ್ನೆಲ್ಲಿಗೆ ಹೋಗ್ತಾರೆ ಅಪ್ಪ ಅಮ್ಮ ಅಲ್ವಾ? ಅವರು ಒಂದು ಪ್ರೀತಿ ಇದೆಯಲ್ಲ, ಆ ಪ್ರೀತಿಗೆ ಹೇಳೋಕ್ಕಾಗೋದಿಲ್ಲ. ಗಾದೆ ಇದೆ, ಅಪ್ಪ ಅಮ್ಮನ ಶಾಪ ಯಾವ ರೀತಿ ಮಕ್ಕಳನ್ನ ಸಾಯಿಸುತ್ತೆ ಅಂದರೆ, ಕೋಳಿ ಹೆಂಗೆ ಕೊರಗಿ ಕೊತ್ತಿ ಹಂಗೆ, ಅಂದರೆ ಕೊತ್ತಿ ಅಂದರೆ ಬೆಕ್ಕು ಅಂತ ಹೇಳ್ತೀವಿ, ಕೊತ್ತಿ ಹಂಗೆ ಹೊರಳಾಡಿ ನಾಯಿ ಹಂಗೆ ನರಳಿ ಸಾಯುವಂಥ ಸ್ಥಿತಿ ಅಪ್ಪ ಅಮ್ಮನ ಒಂದು ಶಾಪ ಇದೆಯಲ್ಲ, ಆ ನೋವಿದೆಯಲ್ಲ, ಅದು ಮಕ್ಕಳಿಗೆ, ಸೊಸೆದಿರಿಗೆ, ಮೊಮ್ಮಕ್ಕಳಿಗೆ ಖಂಡಿತ ತಾಕತ್ತೆ, ಖಂಡಿತ ತಾಕತ್ತೆ. ಜವಾಬ್ದಾರಿಗಳನ್ನ ಮಾಡ್ಕೊಂಡು ಹೊರ್ಟೋಗ್ಬಿಡಿ. ಖಂಡಿತವಾಗ್ಲೂ ಯಾರು ಏನು ಅವ್ರಿಗೆ ಚಿನ್ನ ಬೆಳ್ಳಿ ವಜ್ರ ವೈಡೂರ್ಯ ಏನು ಕೊಡೋದು ಬೇಡ. ಹಸಿದಾಗ ಅವರು ಹಸಿ ನೀರು ಬಿಸಿ ನೀರು ಕೇಳ್ಬೋದು, ಕಾಫಿ ಕೇಳ್ಬೋದು, ಅದಕ್ಕಿಂತ ಹೆಚ್ಚಾಗಿ ಸ್ವಲ್ಪ ಜಾಸ್ತಿ ಮಾತಾಡ್ಬೋದು. ಅದಕ್ಕಿಂತ ಹೆಚ್ಚಾಗಿ ಅಂತಂದರೆ ಕೆಲವರಿಗೆ ಪದೇ ಪದೇ ಸುಸುಗೆ ಬೆಡ್ ಮೇಲೆ ಹೋಗ್ಕೊಂಡ್ಬಿಡ್ತಾರೆ, ಬೆಡ್ ಮೇಲೆ ಕಕ್ಕ ಮಾಡ್ಕೊತಾರೆ, ಬೆಡ್ ಮೇಲೆ ವಾಮಿಟ್ ಮಾಡ್ಕೊಳ್ತಾರೆ. ಖಂಡಿತ ಸಾಧ್ಯ ಆದರೆ ಒಬ್ಬರು ನರ್ಸನ್ನು ನೇಮಿಸಿ, ಇಲ್ಲಾಂದರೆ ನೀವೇ ಮಾಡಿ. ನೀವು ಮಾಡಿರೋ ಒಂದು ಪುಣ್ಯ ಇರುತ್ತಲ್ಲ, ಮಾಡ್ತೀರಾ ಎಲ್ಲ ಸೇವೆನೂ ಮಾಡಿದ್ರೂ ಗೊಣ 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 ಅಂದ್ಕೊಂಡು ಬೈಕೊಂಡು ಖಂಡಿತ ಮಾಡೋದಕ್ಕೆ ಹೋಗಬೇಡಿ. ಎಲ್ಲರೂ ಎಷ್ಟೋ ಜನ ಮನೆಯಲ್ಲಿ ನೋಡಿದ್ವಿ, ಬೇವರ್ಸಿ ಮುಂಡೆ ಎಲ್ಲನೂ ಹಾಳು ಮಾಡಿಬಿಟ್ಟಿಯಲ್ಲೇ, ಕಿರಿಮಗ ಕಿರಿಮಗ ಅಂತ ಹೋದೆ, ಹಿರಿಮಗ ಹಿರಿಮಗ ಅಂತ ಹೋದೆ, ಎಲ್ಲ ಮಗಳು ಕೊಟ್ಬಿಟ್ಟೆ ಈಗ ನನ್ನ ಹತ್ರ ಬಂದಿದೀಯಾ, ಎಲ್ಲ ಮಗನ ಕೊಟ್ಬಿಟ್ಟೆ ಈಗ ನನ್ನ ಹತ್ರ ಬಂದಿದೀಯಾ ಅಂತ ಬೈಕೊಂಡು ಅಂದ್ಕೊಂಡು ಹಾಡ್ಕೊಂಡು ಅವ್ರ ಸೇವೆ ಮಾಡ್ತಾರೆ. ಖಂಡಿತ ಇಲ್ಲ. ನಾಯಿ ಮೊಲೆನಲ್ಲಿ ಎಷ್ಟು ಕಂಡ್ಗ ಹಾಲಿದ್ರೇನೋ ದೇವ್ರಿಗೂ ಇಲ್ಲ ದಿಂಡ್ರಿಗೂ ಇಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ಎಷ್ಟೇ ಸೇವೆ ಮಾಡಿದ್ರು ಬೈಕೊಂಡು ಬೈಕೊಂಡು ಶಾಪ ಹಾಕಿ ಸೇವೆ ಮಾಡಿದ್ರೆ ಯಾರಿಗೂ ಅದು ಒಳ್ಳೇದಲ್ಲ, ಅದು ಯಾರಿಗೂ ತಲುಪೋದಿಲ್ಲ. ನಿಮ್ಮ ಲೆಕ್ಕಕ್ಕೆ ಅವ್ರು ಸತ್ತೋದಾಗ ನಾನು ಸಾಕ್ತೆ, ನಾನು ಅವ್ರ ಸೇವೆ ಮಾಡಿದೆ ಅನ್ನೋ ಲೆಕ್ಕಕ್ಕೆ ಮಾತ್ರ ಇರುತ್ತೆ ಹೊರತು ಆಶೀರ್ವಾದದ ಲೆಕ್ಕಕ್ಕೆ, ದೇವರ ಲೆಕ್ಕಕ್ಕೆ ಖಂಡಿತ ಬರೋದಿಲ್ಲ, ಖಂಡಿತ ಬರೋದಿಲ್ಲ. ಇವತ್ತು ಬಡತನ ಯಾಕೆ ಬಂದಿದೆ ಗೊತ್ತಾ? ನಿಜವಾಗ್ಲೂ ಬಡತನ, ಕೆಲವ್ರ ಮನೆಯಲ್ಲಿ ದುಡ್ಡೇ ಇರೋದಿಲ್ಲ, ನೆಮ್ಮದಿಯಾಗಿರ್ತಾರೆ, ಸಂತೋಷವಾಗಿರುತ್ತಾರೆ. ಮನೆಯಲ್ಲಿ ಅಪ್ಪ ಅಮ್ಮ, ಗಂಡ ಹೆಂಡತಿ, ಮಕ್ಕಳು, ಸೊಸೆಂದಿರು, ಮೊಮ್ಮಕ್ಕಳು, ಅಳಿದಿರು ಎಲ್ಲ ಜೊತೆ ಸಂತೋಷವಾಗಿರ್ತಾರೆ. ಅವ್ರ ಮನೆಯಲ್ಲಿ ಏನು ಹಣನೇ ಬೇಕು ಅಂತ ಏನಿಲ್ಲ. ಅವರು ಅಪ್ಪ ಅಮ್ಮನ ತೋರಿಸುವ ಗೌರವ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ಅಪ್ಪ ಅಮ್ಮ ಮಕ್ಕಳ ಮೇಲಿಟ್ಟಿರೋ ಕಾಳಜಿ ಆಗಿರ್ಬೋದು, ವಿಶ್ವಾಸ ಆಗಿರ್ಬೋದು, ಅವೆಲ್ಲವೂ ಇರ್ತವೆ. ನಾನು ಎಷ್ಟೋ ಕಮೆಂಟ್ಗಳು ನೋಡ್ತೀನಿ, ನೋಡ್ತಾ ಇರ್ತೀನಿ. ಎಲ್ಲ ನಮ್ಮ ಮಗಳು ತೊಗೊಂಡೋಗಿ ಕೊಟ್ಬಿಟ್ರು, ನನ್ನ ಗಂಡಂಗೆ ಮೋಸ ಮಾಡಿಬಿಟ್ರು, ನಾವು ಗಂಡ ಅಣ್ಣ ತಮ್ಮಂದಿರನ್ನೆಲ್ಲ ಅಕ್ಕ ತಂಗಿರನ್ನೆಲ್ಲ ಮದುವೆ ಮಾಡಿದ್ರು, ಅಷ್ಟು ಚೆನ್ನಾಗಿ ನೋಡಿಕೊಂಡ್ರು, ಆದ್ರೂ ಅವರು ನಮಗೆಲ್ಲ ಮೋಸ ಮಾಡಿದ್ರು ಅಂತ ಖಂಡಿತ ಕಮೆಂಟ್ ಹಾಕ್ತೀರಾ. ಖಂಡಿತ ಅದನ್ನು ಅಲ್ಲಿಗೆ ಬಿಡಿ. ಮೋಸ ಎಲ್ಲಿಂದ ಆಯಿತು, ಯಾರಿಂದ ಆಯಿತು ಅನ್ನೋದು ತಿಳ್ಕೊಳ್ಳಿ. ಆದರೆ ಯಾರ ಮೇಲೆ ದ್ವೇಷ ಸಾಧಿಸಿದ್ರು ಅಪ್ಪ ಅಮ್ಮನ ಮೇಲೆ ಖಂಡಿತ ದ್ವೇಷ ಅಂತೂ ಸಾಧಿಸೋಕೆ ಹೋಗಬೇಡಿ. ಇವತ್ತು ಬಡತನದಿಂದ, ಅನಾರೋಗ್ಯದಿಂದ ನಾವು ನರಳಾಡ್ತಾ ಇದ್ದೀವಿ, ನಮ್ಮ ಕೆಲಸಗಳು ಆಗ್ತಾ ಇಲ್ಲ, ನನ್ನ ಮಗ ಒಂದು ರೀತಿ ಮಾನಸಿಕವಾಗಿ ಖಿನ್ನತೆಗೊಳಗಾಗಿದ್ದಾನೆ, ಮಕ್ಕಳಿಗೆ ಆಯಸ್ಸು ಕಮ್ಮಿ ಆಗುತ್ತೆ, ಎಡಂತರ ಸಾವು ಬರುತ್ತೆ ಮಕ್ಕಳಿಗೆ. ತಂದೆ ತಾಯಿ ಅನುಭವಿಸಿರೋ ನೋವು ಏನಿರುತ್ತೆ ಅದು ಮೊಮ್ಮಕ್ಕಳಿಗೆ ತಟ್ಟೋದು. ಮಕ್ಕಳುಗಳು ಮೊಮ್ಮಕ್ಕಳುಗಳು ಅಪಾಪೋಲಿಯಾಗಿ ಬೀದಿ ಬೀದಿ ಅಲಿತಾರೆ ತಂದೆ ತಾಯಿಗೆ ಹೊಟ್ಟೆ ಉರಿಸ್ಕೊಂಡ್ರೆ. ಖಂಡಿತವಾಗ್ಲೂ ಎಂಥ ಬೀದಿಗೆ ಅಲಿತಾರೆ ಅಂತಂದರೆ ಪೊಲೀಸ್ ಸ್ಟೇಷನು, ಕೋರ್ಟು, ಕಚೇರಿ, ಬೀದಿನಲ್ಲಿ ಕ್ಯಾಕರಿಸಿ ಕ್ಯಾಕರಿಸಿ ಉಯ್ಯೋ ಅಂಥ ಸ್ಥಿತಿಗಳು ಬಂದ್ಬಿಡುತ್ತೆ. ಇನ್ನು ಹೊಟ್ಟೆನಲ್ಲಿ ವಂಶ ಕುಡಿನೇ ಹುಟ್ಟೋದಿಲ್ಲ, ಮಕ್ಕಳಾಗೋದಿಲ್ಲ. ಮಕ್ಕಳಾಗೋದಕ್ಕೋಸ್ಕರ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಸುರಿಯುವಂಥ ಸ್ಥಿತಿಗಳು ಬರುತ್ತೆ. ಉಣ್ಣಿಲ್ಲದ ನೋವು, ಹೇಳ್ಕೊಳಕ್ಕಾಗೋದೇ ಇಲ್ಲ, ಡಾಕ್ಟ್ರಿಗೆ ಗೊತ್ತಿಲ್ಲದಿರೋವಂಥ ನೋವು, ಯಾವ ದೇವಸ್ಥಾನಕ್ಕೆ ಹೋದ್ರು ಯಾವ ಡಾಕ್ಟ್ರಿಗೂ ತೋರಿಸಿದ್ರು ಅದನ್ನು ಕಳಿಯೋಕ್ಕಾಗೋದಿಲ್ಲ ಅಂಥ ನೋವುಗಳು ಬಂದ್ಬಿಡುತ್ತೆ ಅಪ್ಪ ಅಮ್ಮನ ಅಯ್ಯೋ ಅನ್ಸಿದ್ರೆ. ಯಾಕೆ ಅಂದರೆ ಒಂದು ಶಾಪ ಅನ್ನೋದಿದೆಯಲ್ಲ, ಅದು ಯಾರ ಕಣ್ಣಿಗೂ ಕಾಣೋದಿಲ್ಲ, ಯಾರೂ ಗುರ್ಸೋಕ್ಕಾಗೋದಿಲ್ಲ. ಹೌದು, ಅಯ್ಯೋ ನನ್ನ ಮಕ್ಕಳಾಗ್ತಾ ಇಲ್ಲಪ್ಪ, ಏನಪ್ಪ ಮಾಡಲಿ, ಅಯ್ಯೋ ನಾನು ಯಾರಿಗೋ ದುಡ್ಡು ಕೊಟ್ಟೆ ಮೋಸ ಹೋದೆ, ಅಯ್ಯೋ ನಾನು ಇಲ್ಲಿ ಸೈಟ್ ತಗೊಂಡೆ ನಾನು ಅನ್ಯಾಯ ಆಯಿತು, ಅಯ್ಯೋ ನನಗೇನು ತಪ್ಪು ಮಾಡಿದೆ, ಯಾರ್ದು ಏನು ತಪ್ಪೇ ಮಾಡಿಲ್ಲ, ಯಾರ್ದೋ ಮುಖಾಂತರ ನಾನು ಜೈಲಿಗೆ ಹೋದೆ, ಯಾರ್ದೋ ಮುಖಾಂತರ ಕೋಟ್ಯಾಂತರ ರೂಪಾಯಿ ಕಳ್ಕೊಂಡೆ, ಯಾರ್ದೋ ಮುಖಾಂತರ ನಾನು ಅಪರಾಧಿ, ಮಾನ ಕಳ್ಕೊಂಡವಳು, ಮಾನ ಮರ್ಯಾದೆ ಕಳ್ಕೊಂಡವಳು ಅನ್ನೋ ಒಂದು ಕೆಟ್ಟ ಒಂದು ನಡತೆ ಉಳ್ಳ ಹೆಣ್ಣು, ಕೆಟ್ಟ ನಡತೆ ಉಳ್ಳ ಗಂಡು ಅಂತ ಹೆಸರು ಪಡ್ಕೊಂಡೆ. ಇದೆಲ್ಲ ಆಗುತ್ತಲ್ಲ, ಇದಕ್ಕೆಲ್ಲ ಕಾರಣ ಏನು ಗೊತ್ತಾ? ಅಪ್ಪ ಅಮ್ಮನ ಪ್ರೀತಿ, ಅಪ್ಪ ಅಮ್ಮನ ಆಶೀರ್ವಾದ ಇಲ್ಲ ಅಂದರೆ ಖಂಡಿತವಾಗ್ಲೂ ಇವೆಲ್ಲ ಆಗುತ್ತೆ. ಅಪ್ಪ ಅಮ್ಮನ ಆಶೀರ್ವಾದಕ್ಕೆ ಅಷ್ಟು ಶಕ್ತಿ ಇದೆ, ಅಷ್ಟು ಶಕ್ತಿ ಇದೆ ಅಂತಲೇ ಹೇಳ್ತೀನಿ. ನನ್ನ ಮನೇಲಿ ಆಗಿರೋ ಘಟನೆನೇ ಹೇಳ್ತೀನಿ. ನಮ್ಮ ದೊಡ್ಡ ಮಾವ ಎತ್ತು ತಾಯಿನ ದೊಡ್ಡ ಅಂದರೆ ನಮ್ಮ ಯಜಮಾನ್ರ ಅಣ್ಣ ಅತ್ತಿಗೆ ಇಬ್ರು ಎತ್ತು ತಾಯಿನ ಅಷ್ಟು ಗೋಳೈಕೊಂಡ್ರು. ಯಾವ ರೀತಿ ಅಂದರೆ ಟಕ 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 ಅಂದ್ಕೊಂಡು ಅವ್ರು ಏನೇನು ಅಂದಿದ್ರು ಅದೆಲ್ಲ ಕೊಡ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ. ದೇವರು ಮುಟ್ಟು ನೋಡ್ಕೊಳ್ಳೋ ಮಟ್ಟು ಕೊಡ್ತಾರೆ. ಇವತ್ತು ಹೇಳ್ತಾರೆ ಅವರು, ಭಗವಂತ ನಾನೇನು ತಪ್ಪು ಮಾಡಿದೆ, ಯಾರು ಏನು ಅನ್ಯಾಯ ಮಾಡಿದೆ ಅಂತ. ನಾನು ಹೇಳೋ ಒಂದೇ ಮಾತು, ಎತ್ತು ತಾಯಿಗೆ ಮಾಡಿರೋ ಅನ್ಯಾಯನ ನೀನು ಮರ್ತಿರ್ಬಹುದು, ಭಗವಂತ ಮರ್ತಿಲ್ಲ ಅಂತ ಹೇಳ್ತಾ ಇರ್ತೀನಿ ನಾನು ಅವಾಗವಾಗ. ಅಷ್ಟು ಗೋಳ ಹಾಕೊಂಡಿದ್ದಾರೆ. ಮೊಮ್ಮಗಳು ಜೊತೆ ಮದುವೆ ಮಾಡಿದ್ದಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅಜ್ಜಿನ ಅಷ್ಟು ಗೋಳು ಹಾಕ್ಕೊಂಡ್ರು, ನನ್ನನ್ನು ಮದುವೆ ಮಾಡಿಕೊಂಡ್ರು ಅನ್ನೋ ಕಾರಣಕ್ಕೋಸ್ಕರ. ಬನ್ನಿ ಇವಾಗ ಪಲ್ಯ ಮಾಡ್ತಾಯಿದ್ದೀನಿ. ಸಿಂಪಲ್ ರೆಸಿಪಿ. ಸಿಂಪಲ್ ರೆಸಿಪಿ ಅಂದರೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಆಲ್ರೆಡಿ ನಾನು ಹಾಗಲಕಾಯಿನ ಚೆನ್ನಾಗಿ ಹುರಿದು ಇಟ್ಕೊಂಡಿದ್ದೆ. ಏನೂ ನೀರಲ್ಲೆಲ್ಲ ಎಂಡೆಯನ್ನು ಮಾಡಿಲ್ಲ, ಚೆನ್ನಾಗಿ ಹುರಿದಿರೋ ಅಷ್ಟೇ. ಹಾಗಲಕಾಯಿನ ಫಸ್ಟೇ ತೊಳ್ಕೊಂಬಿಡ್ತೀನಿ, ಅದಾದಮೇಲೆ ಕಟ್ ಮಾಡ್ತೀನಿ, ಆಮೇಲೆ ಎಣ್ಣೆನಲ್ಲಿ ಹುರಿದು ಅದಾದಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಈರುಳ್ಳಿ ಎಲ್ಲನ ಹಾಕಿ ಹುರ್ಕೊಂಡು ಆಮೇಲೆ ಟೊಮೊಟೊ ಹಾಕಿ ಹುರ್ಕೊಳ್ತೀನಿ. ಧನಿಯಾ ಪುಡಿ, ಬೇಳೆ ಸಾಂಬಾರು ಪುಡಿ, ಹುಣಸೆ ರಸ ಹಾಕಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಬೇಯಿಸ್ಕೊತು ಅಂದರೆ ಪಲ್ಯ ರೆಡಿಯಾಗುತ್ತೆ. ರೈಸ್ಗೂ ಚೆನ್ನಾಗಿರುತ್ತೆ, ದೋಸೆ, ರೊಟ್ಟಿಗೆ, ಚಪಾತಿಗಂತೂ ಸೂಪರಾಗಿರುತ್ತೆ ಅಂತ ಹೇಳ್ತೀನಿ. ಹೇಳ್ತಾ ಇದ್ದೆ ನಾನು ಆವಾಗ ನನ್ನ ಅಜ್ಜಿ ತಾತನ ಆಶೀರ್ವಾದ. ಹೌದು ಸ್ನೇಹಿತರೆ, ಇವತ್ತು ನನಗೆ ಎಷ್ಟೋ ಕಷ್ಟಗಳು ಬಂದಿದೆ, ಎಷ್ಟೋ ಕಷ್ಟಗಳು ಮುಂದೆ ಬರುತ್ತೆ, ಬರಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಅಪ್ಪ ಅವನ್ನ ನಾನು ನೆನೆಸ್ಕೊಳ್ದೇ ಇರೋಂತಹ ದಿನನೇ ಇಲ್ಲ ನನ್ನ ಜೀವನದಲ್ಲಿ. ಅವರಿಲ್ಲ ಅಂದರೆ ನಾನಿಲ್ಲ, ಅದಂತೂ ನಿಜ. ಅವರು ನನಗೆ ಹೊಡೆದಿದ್ದಾರೆ, ಬಡ್ದಿದ್ದಾರೆ, ಚಚ್ಚಿದ್ದಾರೆ, ಯಾರ್ದೋ ಕೋಪನ ತೊಗೊಂಡು ಬಂದು ನಮ್ಮ ಮೇಲೆ ಏರಿದ್ದಾರೆ. ಆದರೆ ನಾನು ಅದರಲ್ಲಿ ಒಂದು ದೇವರು ನನಗೊಂದು ಗಿಫ್ಟ್ ಕೊಟ್ಟಿದ್ದೇನು ಗೊತ್ತಾ? ಅವ್ರು ಏನೇ ಹೊಡೆದಿದ್ರು ಅದರಲ್ಲಿ ಒಂದು ಒಳ್ಳೆಯದನ್ನು ಆರಿಸ್ಕೊತಾ ಇದೆ. ಚಿಕ್ಕವಳಾಗಿದ್ದಾಗಲಿಂದನೂ ಅಷ್ಟೇ, ಅವ್ರು ಬೈದಿದ್ದಾರೆ ನನಗೆ ಅಂತಂದ್ರೆ ಅದು ಒಂದು ಒಳ್ಳೆಯದನ್ನು ಆರಿಸ್ಕೊಂಡು ಅದರಂತೆ ನಡ್ಕೊಂಡು ಹೋಗ್ತಾ ಇದೆ. ಅದು ಅಜ್ಜಿ ತಲೆಗೆ ಹೋಗ್ಬಿಟ್ಟು ಇವಳೇ ನನ್ನ ಮನೆಗೆ ಸೊಸೆ ಆದರೆ ಸರಿ ಅಂತಂದ್ಬಿಟ್ಟು ಮನೆಗೆ ನನ್ನನ್ನು ಸೊಸೆಯಾಗಿ ತಗೊಂಡು ಬಂದರು. ಕೊನೆಗಾಲದಲ್ಲೂ ಸಹ ನನ್ನ ಜೊತೆಲೇ ಇದ್ದು ಕೊನೆ ಉಸಿರಿರೋವರೆಗೂ ನನ್ನ ಜೊತೆ ಇದ್ದರು. ಅದೊಂದು ನನಗೆ ಖುಷಿ ಇದೆ. ಅವರು ಸಾಯೋ ಒಂದು 2 ನಿಮಿಷದಲ್ಲಿ ಹಾಡಿರ್ತಕ್ಕಂತಹ ಒಂದು ಮಾತು ಇದೆಯಲ್ಲ, ನನ್ನ ಲೈಫು ಪಾವನ ಆಗೋಯ್ತು. ಮಗಳೇ, ಇನ್ನೊಂದು ಜನ್ಮ ಅಂತ ಏನಾದರೂ ಇತ್ತು ಅಂತಂದರೆ ಆ ಭಗವಂತನ ಕೇಳ್ಕೊಳ್ಳೋದಿಷ್ಟೇ, ನಿನ್ನ ಹೊಟ್ಟೆನಲ್ಲಿ ಹುಟ್ಟಿ ನಿನ್ನ ಋಣನ ನಾನು ತೀರಿಸ್ಬೇಕು ಅಂತ. ನಂದೇನೂ ಋಣ ಇರಲಿಲ್ಲ ಸ್ನೇಹಿತರೆ, ಅವರು ಋಣನೇ ನನ್ನ ತಲೆ ಮೇಲಿತ್ತು. ಇವತ್ತು ನಾನು ಮಾತಾಡ್ತಿರೋ ಮಾತು ಬೂಟಾಟಿಕೆ ಅಂತ ನಿಮ್ಗನ್ನಿಸ್ಬೋದು. ಮುಂದೆ ಇನ್ನು ಸ್ವಲ್ಪ ದಿನ ಹೋದ್ಮೇಲೆ ನಾನು ಮುಖ ತೋರಿಸಿ ಮಾತಾಡ್ತೀನಿ. ಈ ಲಾಗ್ ನೋಡಿದವರು ನನ್ನ ಸಂಬಂಧಿಕರಿಗೆ ಆಗಿರ್ತಾರೆ, ಈ ಲಾಗ್ ನೋಡ್ತಿರೋರು ಅಕಸ್ಮಾತ್ ನನ್ನ ಸಂಬಂಧಿಕರಾಗಿರ್ಬೋದು. ಮುಂದೊಂದು ದಿನ ನನ್ನ ಮುಖ ತೋರಿಸಿ ಮಾತಾಡಿದಾಗ ನಾನು ಏನಾದರೂ ಸುಳ್ಳು ಹೇಳಿದಿದ್ರೆ, ಛೀ ನೀನು ಅವತ್ತು ಆ ವಿಡಿಯೋದಲ್ಲಿ ಹಂಗೆ ಮಾಡಿದ್ರು ಅಂತ ಉಗಿದು ಬಿಡ್ತಾರೆ. ಆದರೆ ಸುಳ್ಳು ಹೇಳೋಕ್ಕಾಗೋದಿಲ್ಲ ವಿಡಿಯೋದಲ್ಲಿ. ಹಾಗಾಗಿ ಹೇಳ್ತಾ ಇದ್ದೀನಿ, ತಂದೆ ತಾಯಿ ಆಶೀರ್ವಾದ ತುಂಬ ಮುಖ್ಯ. ಗಂಡು ಮಕ್ಕಳಾಗಿರಲಿ ಹೆಣ್ಮಕ್ಳಾಗಿರಲಿ, ದಯವಿಟ್ಟು ನಿಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ, ಅತ್ತೆ ಮಾವಗೆ ಗೌರವ ಕೊಡಿ. ನಮ್ಮ ವಂಶ ಚೆನ್ನಾಗಿರಬೇಕು, ನನ್ನ ಆರೋಗ್ಯ ಚೆನ್ನಾಗಿರಬೇಕು, ನಾನು ಚೆನ್ನಾಗಿರಬೇಕು ಅಂತ ಅನ್ನೋದಾದರೆ ಹಿಂದೆ ಆಗಿರೋದನ್ನೆಲ್ಲ ಮರೆತ್ಕೋಬೇಡಿ, ಅದನ್ನ ಅಲ್ಲೇ ಬಿಟ್ಟಾಕಿ ಜೀವನ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತ ಆಲಯ ಅಂತ ಹೇಳ್ತಾರೆ. ಯಾವುದಕ್ಕೂ ತಂದೆ ತಾಯಿನ ನಾವು ಪಡ್ಕೊಂಡಿರೋರೇ ನಾವೇ ಪುಣ್ಯವಂತರು ಅಂತ ಹೇಳ್ತೀವಿ. ಅವರು ನಮಗೆ ಈ ಒಂದು ಶರೀರವನ್ನು ಕೊಟ್ಟಿದ್ದಾರೆ. ಇವತ್ತು ನಾವು ನಿಲ್ಲೋದಕ್ಕೆ ಅವರೇ ಕಾರಣಕರ್ತರಾಗಿರ್ತಾರೆ. ಆಸ್ತಿ ಹಣ ಅವರು ಕೊಡದಿದ್ರೇನು, ಈ ಜೀವ ಕೊಟ್ಟಿದ್ದಾರೆ, ಬುದ್ಧಿ ಕಲಿಸಿದ್ದಾರೆ, ವಿದ್ಯೆ ಕಲಿಸಿದ್ದಾರೆ, ದಾರಿ ತೋರಿಸಿದ್ದಾರೆ. ಅದೇ ನಮಗೆ ಆಸ್ತಿ ಅಂತ ತಿಳ್ಕೊಂಡು ಯಾವತ್ತು ತಂದೆ ತಾಯಿನ ನೋಡ್ಕೊಳ್ತಿರೋ ಅವರು ಬಂಗಾರದಂಥ ಬಾಳನ್ನ ಬಾಳ್ತೀರ.